Welcome to my channel Akka Thangi Vlogsಗೆ ತಮಗೆಲ್ಲರಿಗೂ ಸ್ವಾಗತ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ನಾನಿವತ್ತು ತೊಂಡೆಕಾಯಿ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಇಷ್ಟೊಂದು ತೊಂಡೆಕಾಯಿ ಸಿಕ್ಕಿದೆ ನನಗೆ ಇವತ್ತು. ತುಂಬ ದಿನ ಆಯಿತು ನಾನು ತೊಂಡೆಕಾಯಿ ಹಾರ್ವೆಸ್ಟ್ ಮಾಡಿದೆ. ಸೊ ಇಷ್ಟೊಂದು ತೊಂಡೆಕಾಯಿ ಸಿಕ್ಕಿದೆ, ಇನ್ನೂ ಇದ್ದಾವೆ. ಹಾಗಾದರೆ ತೊಂಡೆಕಾಯಿ ಹಾರ್ವೆಸ್ಟ್ ಮಾಡೋದನ್ನ ತೋರಿಸ್ತೀನಿ ಬನ್ನಿ. ನೋಡಿ, ಇದು ದಾಸವಾಳ ಗಿಡ. ಈ ದಾಸವಾಳ ಗಿಡಕ್ಕೆ ನಾನು ತೊಂಡೆಕಾಯಿ ಬಳ್ಳಿನ ಹಬ್ಸಿದ್ದೀನಿ. ನೋಡಿ, ತೊಂಡೆಕಾಯಿ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಎಷ್ಟೊಂದು ಇದ್ದಾವೆ ಗೊತ್ತಾ, ತುಂಬಾ ತೊಂಡೆಕಾಯಿ ಆಗಿದೆ ಈ ಸಲ. ಎಲ್ಲನೂ ನಾನು ಹಾರ್ವೆಸ್ಟ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ದಾಸವಾಳ ಗಿಡಕ್ಕೆ ನಾನು ತೊಂಡೆಕಾಯಿ ಬಳ್ಳಿನ ಹಬ್ಸಿದ್ದೀನಿ. ದಾಸವಾಳ ಗಿಡಕ್ಕೆ ಏನಕ್ಕೆ ಹಬ್ಸಿದ್ದೀನಿ ಅಂತಂದರೆ ನಮಗೆ ಎಟಕತ್ತೆ, ಬೇಗ ಕೊಯ್ಯೋಕ್ಕೆ ಈಸಿ ಆಗುತ್ತೆ ಅಂತಂದ್ಬಿಟ್ಟು ನಾನು ದಾಸವಾಳ ಗಿಡಕ್ಕೆ ಹಬ್ಸಿದ್ದೀನಿ. 1 ಇಯರ್ ಆಯಿತು ನಾನು ತೊಂಡೆಕಾಯಿ ಬಳ್ಳಿನ ಹಾಕಿಬಿಟ್ಟು. ಇವಾಗ ತೊಂಡೆಕಾಯಿ ಹಾಕ್ತಾ ಇದೆ. ಇದರಲ್ಲಿ ತುಂಬಾ ತೊಂಡೆಕಾಯಿ ಸಿಗ್ತಾ ಇದೆ ಇತ್ತೀಚೆಗೆ. ನನಗೆ ತುಂಬ ಇಷ್ಟ ತೊಂಡೆಕಾಯಲ್ಲಿ ರೆಸಿಪಿ ಮಾಡೋದು ಅಂತಂದರೆ. ತೊಂಡೆಕಾಯಿ ಸಾಂಬಾರಿಗಿಂತಲೂ ತೊಂಡೆಕಾಯಿ ಸುಕ್ಕ ಥರ ಮಾಡ್ತೀವಿ, ಇಲ್ಲಾಂದರೆ ತೊಂಡೆಕಾಯಿ ಮತ್ತು ಕಡಲೆಕಾಯಿ ಹಾಕಿಬಿಟ್ಟು ಪಲ್ಯ ಥರ ಮಾಡ್ತೀವಲ್ಲ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೋಡಿ, ಈ ತೊಂಡೆಕಾಯಿ ಅಂತೂ ಬೇಗನೆ ಬೇಯುತ್ತೆ, ಆಮೇಲೆ ತುಂಬಾ ಟೇಸ್ಟ್ ಬೇರೆ ಇದೆ. ಇನ್ನೊಂದು ಬರುತ್ತಲ್ಲ ಉದ್ದಕ್ಕೆ, ಅದಕ್ಕಿಂತ ತುಂಬಾ ಚೆನ್ನಾಗಿರುತ್ತೆ ಇದು. ಇದು ದಪ್ಪಕ್ಕೆ ಆಗಿರುತ್ತೆ. ನೋಡಿ, ಇಲ್ಲೊಂದಿದೆ ನೋಡಿ. ಬಳ್ಳಿ ತುಂಬಾ ಅಗಲಕ್ಕೆ ಹಬ್ಬಿದೆ. ಯಾಕಂತಂದರೆ ನಾನು ದಾಸವಾಳ ಗಿಡಕ್ಕೆ ಹಾಕಿದ್ದೀನಲ್ವ, ದಾಸವಾಳ ಗಿಡನೂ ಅಷ್ಟೇ ತುಂಬಾ ಅಗಲಕ್ಕೆ ಅದರ ಗಿಡದ ಇದು ಕೊಂಬೆಗಳೆಲ್ಲ ಅಗಲಕ್ಕೆ ಹೋಗಿದ್ದಾವೆ. ಸೊ ಅದರಿಂದ ಬಳ್ಳಿ ಕೂಡ ಅದರ ಫುಲ್ ಬಳ್ಳಿ ಹರಡಿದೆ. ಸೊ ಅದರಿಂದ ನಮಗೆ ಅದು ಕೊಯ್ಯೋಕ್ಕೆ ಈಸಿ ಆಗುತ್ತೆ, ಯಾಕಂದರೆ ತುಂಬ ಎತ್ತರ ಹೋಗಲ್ಲ ಅಲ್ವಾ ಗಿಡ. ಸೊ ಅದಕ್ಕೆ ನೋಡಿ, ಇಲ್ಲೊಂದಿದೆ ನೋಡಿ. ಎಲ್ಲನೂ ಹಾರ್ವೆಸ್ಟ್ ಮಾಡ್ತೀನಿ ಇವತ್ತು ನಾನು. ಹಾರ್ವೆಸ್ಟ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ನನಗೆ ಈ ಥರ ತರಕಾರಿ ಗಿಡಗಳನ್ನ ಹಾಕೋದು ಅಥವಾ ಹಾರ್ವೆಸ್ಟ್ ಮಾಡೋದು ಅಂತಂದರೆ ತುಂಬಾ ಇಷ್ಟ ನನಗೆ. ನೋಡಿ, ಈ ಥರ ಇವಾಗ ಮಳೆಗಾಲ ಬೇರೆ, ಸೊ ತುಂಬಾ ಚೆನ್ನಾಗಿ ಬಂದಿದೆ ಗಿಡಗಳೆಲ್ಲ, ಹಸಿರು ಹಸಿರಾಗಿದ್ದಾವೆ, ನೋಡೋಕ್ಕೂ ತುಂಬಾ ಖುಷಿ ಅನಿಸುತ್ತೆ. ನೋಡಿ, ಇಲ್ಲೊಂದಿದೆ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ನೋಡೋಕ್ಕೆ ಅಲ್ವಾ. ನೋಡಿ, ಇದು ನಮ್ಮ ದಾಸವಾಳ ಗಿಡ, ಎಲ್ಲೆಡೆ ಬಳ್ಳಿ ಹಬ್ಬಿದೆ ನೋಡಿ. ನನ್ನ ಜೊತೆ ನಮ್ಮ ಅಮ್ಮ ಕೂಡ ನನಗೆ ಹೆಲ್ಪ್ ಮಾಡ್ತಿದ್ದಾರೆ ಹಾರ್ವೆಸ್ಟ್ ಮಾಡೋಕ್ಕೆ. ನಾಳೆ ನಾನು ನಿಮಗೆ ಇದರ ರೆಸಿಪಿ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ನಾನು ತುಂಬ ದಿನ ಆಯಿತು ವೀಡಿಯೋನ ಅಪ್ಲೋಡ್ ಮಾಡಿದೆ ನನ್ನ ಚಾನಲ್ಗೆ. ಇವತ್ತು ನಾನು ನನ್ನ ಚಾನಲ್ಗೆ ನನ್ನ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ನಾನು ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು, ಸೊ ಅದರಿಂದ ನಾನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ನೋಡಿ, ನಾಳೆ ಇದರಿಂದ ಒಂದು ರೆಸಿಪಿ ಮಾಡ್ತೀನಿ ನಾನು. ಆ ರೆಸಿಪಿನ ಕೂಡ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಎಲ್ಲರ ಸಪೋರ್ಟ್ ಬೇಕು ನನಗೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹೀಗೇ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ನಾನು ತರ್ತೀನಿ.
ನೋಡಿ, ಇನ್ನೂ ಇದ್ದಾವೆ ತುಂಬಾ. ಆದಷ್ಟು ಕೊಯ್ತೀನಿ ನಾನು, ಆಗದೇ ಇರೋದನ್ನ ಅಲ್ಲೇ ಬಿಡ್ತೀನಿ, ಆಮೇಲೆ ಮತ್ತೆ ಕೊಯ್ಕೊಂಡ್ರೆ ಆಯಿತು. ಎಷ್ಟು ಬೇಕೋ ಅಷ್ಟು ಕೊಯ್ಕೋತೀನಿ ಇವಾಗ ನಾನು. ಕೆಲವು ಬೆಳೆದಿದ್ದಾವೆ, ಯಾಕಂದರೆ ತುಂಬ ದಿನ ಆಯ್ತಲ್ವ ನಾವು ಕೊಯ್ಯದೆ. ಸೊ ಅದರಿಂದ ನೋಡಿ ಇಷ್ಟೊಂದು ಸಿಕ್ಕಿದೆ ಇವಾಗ. ಇನ್ನೂ ಇದೆ ಕೊಯ್ಯೋಕ್ಕೆ, ಇನ್ನೂ ಕೊಯ್ದುಬಿಟ್ಟು ನಿಮಗೆ ನಾನು ತೋರಿಸ್ತೀನಿ. ಹಾಗೆಯೇ ಬೇರೆ ತರಕಾರಿ ಕೂಡ ಇದೆ ನಮ್ಮ ಇಲ್ಲಿ, ನಾನು ಅದನ್ನ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ, ಓಕೆನಾ? ನೋಡಿ, ನೋಡೋಕ್ಕೆ ಎಷ್ಟೊಂದು ಚೆನ್ನಾಗಿದೆ ಅಲ್ವಾ? ನನಗೆ ತುಂಬ ಇಷ್ಟ. ಯಾರಿಗೆಲ್ಲ ತೊಂಡೆಕಾಯಿ ಇಷ್ಟ ಅನ್ನೋದನ್ನ ಕಮೆಂಟ್ ಮಾಡಿ, ಓಕೆನಾ? ನೋಡಿ, ಅಲ್ಲೊಂದಿದೆ ನೋಡಿ. ಇದರ ಬಳ್ಳಿ ತೋರಿಸ್ತೀನಿ ನಾನು ನಿಮಗೆ. ಅಷ್ಟೇನು ದೊಡ್ಡ ಬಳ್ಳಿ ಅಲ್ಲ, ಸಣ್ಣ ಬಳ್ಳಿ ಇದು. ನಾನೇನು ಇದಕ್ಕೆ ಏನು ಹೆಚ್ಚಾಗಿ ಏನು ಇದಕ್ಕೆ ಅಂದರೆ ಪ್ರೋಟೀನ್ ಅಥವಾ ಗೊಬ್ಬರ ಏನು ಜಾಸ್ತಿ ಹಾಕಲ್ಲ ನಾನು. ಹಟ್ಟಿ ಗೊಬ್ಬರ ಒಂದು ಸ್ವಲ್ಪ ಹಾಕ್ತೀನಿ ಅಷ್ಟೇ, ಬೇರೆ ಏನೂ ಹಾಕಲ್ಲ ಇದಕ್ಕೆ. ನೋಡಿ, ಇಲ್ಲೊಂದು ಕೆಲವೊಂದು ಕಾಣಿಸಲ್ಲ, ಯಾಕಂದರೆ ಅಷ್ಟೊಂದು ಎಲೆ ಆಮೇಲೆ ಬಳ್ಳಿ ಎಲ್ಲ ಹಬ್ಬಿದೆ ಅಲ್ವಾ, ಹಾಗೆ ಕಾಣಿಸಲ್ಲ ಅಷ್ಟೊಂದು. ನಾವು ನೆಟ್ಟ ಗಿಡದಲ್ಲಿ ಏನಾದರೂ ಕಾಯಿ ಆಗತ್ತೆ ಅಥವಾ ಏನೋ ತರಕಾರಿ ಆಗತ್ತೆ ಅಂದರೆ ನಮಗೆ ಅಷ್ಟೊಂದು ಖುಷಿ ಅಲ್ವಾ? ಅದರಷ್ಟು ಖುಷಿ ಬೇರೆ ಏನೂ ಇರಲ್ಲ ಅಲ್ವಾ? ನನಗಂತೂ ಅಷ್ಟೇ, ನನಗೆ ನಾನು ನೆಟ್ಟ ಗಿಡದಲ್ಲಿ ಅಥವಾ ನಾನೇನಾದರೂ ಗಿಡ ನೆಟ್ಟರೆ ಅದರಲ್ಲಿ ಏನಾದರೂ ಕಾಯಿ ಆದರೆ ಅಥವಾ ಹೂವು ಆದರೆ ನನಗೆ ತುಂಬಾ ಖುಷಿಯಾಗತ್ತೆ. ಅದರಷ್ಟು ಖುಷಿ ಪಡ್ತೀನಿ ನಾನು. ಅದರಷ್ಟು ಖುಷಿ ಪಡೋ ವಸ್ತು ಬೇರೆ ಏನೂ ಇರಲ್ಲ ನನಗೆ. ನೋಡಿ, ಇದು ಅದರ ಬುಡ. ನೋಡಿ, ಇಲ್ಲೊಂದು ಬಳ್ಳಿ ಕಾಣುತ್ತಲ್ವ, ಅದು ಬಳ್ಳಿ ನೋಡಿ. ನೋಡಿ, ಇದು ಬಳ್ಳಿ, ಇಷ್ಟೇ ಸಣ್ಣ ಬಳ್ಳಿ ನೋಡಿ. ಈ ಬಳ್ಳಿ ಮೇಲೆ ಹೋಗಿ ಅಷ್ಟೊಂದು ಹಬ್ಬಿದೆ ನೋಡಿ. ಇದು ನೋಡಿ, ಇಲ್ಲೂ ಇದ್ದಾವೆ ನೋಡಿ. ಹಾಗೆ ತುಂಬಾ ಇದ್ದಾವೆ, ಎಷ್ಟೋ ಒಂದು ಕಾಣದೆ ಹಂಗೆ ಉಳಿದಿದೆ. ಅದರಲ್ಲಿ ಕಾಣೋದನ್ನ ನಾವು ಕೊಯ್ದಿದ್ದೀವಿ ಅಷ್ಟೇ. ನೋಡಿ, ಹಿಂಗಿದೆ ನೋಡಿ. ದಾಸವಾಳ ಗಿಡನೂ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಮಳೆಗಾಲ ಅಲ್ವಾ, ಸೊ ಚೆನ್ನಾಗಿದೆ. ವೆದರ್ ಬೇರೆ ಬೇರೆ ತುಂಬಾ ಚೆನ್ನಾಗಿದೆ, ತಂಪಾಗಿ ಗಾಳಿ ಬೀಸ್ತಾ ಇದೆ. ಹಳ್ಳಿ ಲೈಫ್ ಒಂಥರ ಚೆನ್ನಾಗಿರುತ್ತೆ ಅಲ್ವಾ? ಪೇಟೆ ಲೈಫ್ಗಿಂತ ಹಳ್ಳಿ ಲೈಫ್ ತುಂಬಾ ಚೆನ್ನಾಗಿರುತ್ತೆ. ಆದರೆ ಅನಿವಾರ್ಯ ಪೇಟೆಗೆ ಹೋಗಲೇಬೇಕು. ನೋಡಿ, ಇನ್ನೂ ಇದ್ದಾವೆ ನೋಡಿ, ಎಷ್ಟೊಂದಿದ್ದಾವೆ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಇನ್ನೊಂದು ತರಕಾರಿನ ಹಾರ್ವೆಸ್ಟ್ ಮಾಡೋದನ್ನ ನಿಮಗೆ ತೋರಿಸ್ತೀನಿ. ಅಲ್ಲಿ ತನಕ ವೆಯ್ಟ್ ಮಾಡ್ತಾಯಿರಿ. ಹಾಗೆಯೇ ಈ ವಿಡಿಯೋನ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೋಡಿ, ವೆದರ್ ನೋಡಿ ಹೆಂಗಿದೆ ಅಂತ.
ಸಾಧಾರಣ ಎಲ್ಲ ಹಾರ್ವೆಸ್ಟ್ ಮಾಡಾಯಿತು, ಇನ್ನೊಂದು ಸ್ವಲ್ಪ ಇದ್ದಾವೆ. ಅದನ್ನು ಹಾರ್ವೆಸ್ಟ್ ಮಾಡಿಬಿಟ್ಟು ನಾನು ನಿಮಗೆ ಎಷ್ಟು ಸಿಕ್ಕಿದೆ ಅಂತ ತೋರಿಸ್ತೀನಿ. ತುಂಬಾ ಖುಷಿಯಾಗತ್ತೆ ನನಗೆ, ನಾನು ನೆಟ್ಟ ಗಿಡದಲ್ಲಿ ಕಾಯಿ ಆಗುತ್ತೆ, ಹಣ್ಣಾಗತ್ತೆ, ಹೂವಾಗತ್ತೆ ಅಂತಂದರೆ ತುಂಬಾ ಖುಷಿ ನನಗೆ. ಅದನ್ನ ಹಾರ್ವೆಸ್ಟ್ ಮಾಡೋದು ಅಂತಂದ್ರೂ ತುಂಬಾ ಖುಷಿ. ನಾನು ತಿಂತೀನೋ ಇಲ್ವೋ ಅದು ಬೇರೆ, ಆದರೆ ನನಗೆ ನೆಡೋದು ಅಥವಾ ಹಾರ್ವೆಸ್ಟ್ ಮಾಡೋದು ಅಥವಾ ಅದನ್ನ ಪ್ರತಿಯೊಂದು ಗಿಡಗಳನ್ನ ನೆಡೋದು ಅಂತಂದರೆ ನನಗೆ ತುಂಬಾ ಇಷ್ಟ. ನೋಡಿ, ಇದು ದಾಸವಾಳ ಗಿಡ ನಮ್ಮದು, ಎಲ್ಲೆಡೆ ಹಬ್ಬಿದೆ. ಹಾಗೆಯೇ Akka Thangi Vlogs ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಇನ್ನೊಂದು ರೆಸಿಪಿನ ನಿಮಗೆ ತೋರಿಸ್ತೀನಿ ನಾನು, ಅದೇ ತೊಂಡೆಕಾಯಿ ರೆಸಿಪಿನ. ನೋಡಿ, ಇವಾಗ ಹಾರ್ವೆಸ್ಟ್ ಮಾಡಿದ್ದು ಇಷ್ಟೊಂದು ಸಿಕ್ಕಿದ್ದಾವೆ ನೋಡಿ, ತೋರಿಸ್ತೀನಿ. ನೋಡಿ, ಇಷ್ಟೊಂದಾಗಿದೆ, ಇನ್ನೂ ಇದ್ದಾವೆ, ಅದನ್ನ ನೆಕ್ಸ್ಟ್ ಕೊಯ್ಕೋತೀನಿ ನಾನು. ಇವಾಗ ಇಷ್ಟು ಸಾಕು. ನೋಡಿ, ಇಷ್ಟಿದ್ದಾವೆ. ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆಯೇ ವಿಡಿಯೋನ ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching. Don't forget to comment and subscribe.